ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು.
ಎದ್ದ ನಿಂಗೆ?
ಎದ್ ನೋಡ್ ಶಾಂತವ್, ನೀ ಎದ್ದಿಲ್ಲ?
ಹಾ, ನಾವ್ ಎದ್ ನೋಡುವ.
ಏನಾಯವ ಶಾಂತವ, ನಿನ್ನೆ ನೀನ್ ನಿನ್ ಗಂಡ ಜೋರ್ ಇದ್ರಲ್ ಫುಲ್.
ಏನದ?
ಗೊರಕೆ ಸೌಂಡ್ ರಾತ್ರಿ.
ಗೊರಕೆ ಗೊರಕೆ ನಾ ಬ್ಯಾರೆ ತಿಳ್ಕೊಂಡಿದ್ದೆ. ಅಣ್ಣ ಅದನ್ ಕೊಡ್ಸ್ಯಾನ, ಬೆಳಿ ಚೈನ್ ಕೊಡ್ಸ್ಯಾನ, ಒಂದ್ ಸರ ಕೊಡ್ಸ್ಯಾನ, ನಿಂಗ ಅಣ್ಣ ಕೊಡ್ಸ್ಯಾನ.
ಚಲೋ ಆತ್ ನೀವ್ರದ್ದು ಮುಂಜೆ ಮುಂಜಾನೆ ಆಗಲ್ಕಿ ಅದನ್ನ ಕೊಡ್ಸ್ಯಾರ ಇದನ್ನ ಕೊಡ್ಸ್ಯಾರ. ಈಕಿ ಶಾಂತಿದ ಭಾಳ ತಡೀಕಿದ. ಈಕಿನ ನೋಡ್ಕೊಂಡ ಬಿಡ್ತೀನಿ ಈಕಿನ ಒಂದ್ ಕೈ. ಏನಿನ
ಅಯ್ಯೋ, ನಡ ಹೋತ್ ನಂದು.
ಚಲೋ ಆತ್ ನಿಂದ ಮುಂಜೆ ಮುಂಜಾನೆ ಅದನ್ನ ಕೊಡ್ಸ್ಯಾರ ಇದನ್ನ ಕೊಡ್ಸ್ಯಾರ, ಬರೇ ಮನಿ ಮುರಿ ಕೆಲಸದಾಗ ಬಂದಿಲ್ಲ ನೀನ.
ಗಂಡ ಕರ್ಕೊಂಡ್ ಬರ್ತೀನಿ.
ಆಯ್ ಕರ್ಕಮಾಕ್, ನಿನ್ ಗಂಡ ಏನ್ ದೊಡ್ಡಿದ ಅಲ್ಲ, ನೀನೇನ್ ದೊಡ್ಡಿದ ಅಲ್ಲ, ಹೋಗ್ ಕರ್ಕಮಾಕ್.
ಕರ್ಕೊಂಡ್ ಬರ್ತೀನಿ ತಡ್ಲ.
ಆಗ ಕರ್ಕಮಾಕ್, ಏನ್ ಅವೇನ್ ದೊಡ್ಡಿದ ಅಲ್ಲ, ನೀ ಏನ್ ದೊಡ್ಡಿದ ಅಲ್ಲ, ಹೋಗ್ ಕರ್ಕಮಾಕ್. ಏಯ್ ನಿನ್ನ ಅವ್ರ ಇವ್ರ ಮಾತು ಕೇಳ್ಬೇಡ ಅಂತ ಹೇಳ್ತೀನಲ್ಲ ನಿಂಗ. ನಮ್ದು ಏಟ್ ಇರ್ತ ಲೆವೆಲ್ ಆಟ ಮೇಂಟೈನ್ ಮಾಡ್ಬೇಕು ನಾವು. ನೀವ ಅಸಡ್ಡಿ
ರೀ, ನನ್ ನಿಂಗಿಗೆ ಬರ್ರಿ.
ಲೇ ನಿಂಗೆ ಅವ್ರ ಇವ್ರ ಮಾತು ಕೇಳಿ ಅಂದ್ರ
ಎಲ್ಲದನವ ಎಲ್ಲದನ ಆ ಸೊಳ ಮಗ? ಎಲ್ಲದನವ? ನಾನು ಹೆಂಡತಿ ಒದ್ದವ ಎಲ್ಲದನವ ಸೊಳ ಮಗ? ಆ ಎಲ್ಲದನವ ಸೊಳ ಮಗ? ಎಲ್ಲಿ ಆ ಕೊಡ್ತೈತೇನ್ ಸಣ್ಣಗ?
ಆಕಿನ ಕೇಳಿ ಎದಕ್ ಓದ್ತೀನಿ ಅಂತಂದು, ಆಕಿನ ಕೇಳಿ ಎದಕ್ ಓದಿನಿ ಅಂತಂದು, ಆಕಿನ ಕೇಳ.
ಆ ಕೊಡ್ತೈತಿ ಸಣ್ಣಗ. ಎದಕ್ ಒದ್ ನೀನು? ಎದ್ರ ಕಾರಣ ಕೊದ್ದಿ? ಹೆಂಗ್ ಒದ್ವಿ ನಾನು ಹೆಂಡತಿ? ನಮ್ಮ ಮಕ್ಳು ಕೊಡ್ತೈತಿ ಸಣ್ಣಗ, ಮಕ್ಳು ಕೊಡ್ತೈತಿ ಸಣ್ಣಗ. ಹೆಂಗ್ ಒದ್ನಿ ನಾನು ಹೆಂಡತಿನ?
ನಿನ್ ಹೆಂಡ್ತಿನ ಹಿಂಗ್ ಒದ್ಯ, ಹಿಂಗ್ ಒದ್ನಿ ಅಣ್ಣ, ಹಿಂಗ ಹಿಂಗ್ ಹಿಂಗ್ ಒದ್ ನಿನ್ ಹೆಂಡ್ತಿನ.
ಯವ್ವ ಯವ್ವ, ನಾನು ಹೆಂಡತಿ ಒದ್ದಿದಲ್ಲ ಮಗನ, ನಾನು ಒದ್ದಿಯ? ಒಂದ್ ಗತಿ ಕಾಣಿಸ್ಲಾರ ಬಿಡು ಮಗನ ನೀನು.
ಏ ಕಾಣಿಸ್ಬೋದ್, ಏ ಕಾಣಿಸ್ಬೋದ್, ಏ ಕಾಣಿಸ್ಬೋದ್,
ನೋಡಕಂತ ಕಾಣಿಸ್ತೀನಿ ನೋಡಕಂತ. ಹೌದು, ನಾ ಇತ್ತಾಗ ಯಾಕೆ ಹೊಂಟೆ? ನನ್ನ ಮನೆ ಇತ್ತಾಗ ಐತಿ, ನಾ ಇತ್ತ ಹೊಂಟೆ ನೋಡು.
ಒತ್ತು ಬಿದ್ದಿದ್ದಕ್ಕ ಹೊಂಟಿ ನೀನು.
ಕಾಣಿಸ್ತೀನಿ ಮಗಳ, ನಿನಗೆ ಬಿಡುದಿಲ್ಲ, ಒಂದ್ ಗತಿ ಕಾಣಿಸ್ತೀನಿ.
ಆ ಕಾಣಿಸ್ಬೋದ್.
ಪ್ರಜಾವಾಣಿ
ಉದಯವಾಣಿ
ಇದು ನಾನು ನೋಡಿ ಪೇಪರ್ ಓದಕತ್ತೈತಿ ಇದು, ಓದಕ್ ಬರೋರ್ ಗತಿಗೆ.
ಮಗನ ಒತ್ತು ಬೇಕಣ.
ಹಾ, ಇವತ್ತಿನ ಸುದ್ದಿ ಏನಪ್ಪ ಇದು? ಹೆಂಡತಿಗೆ ಬಂಗಾರನ ಕೊಡಿಸಿದವ್ರನ್ನ ಖಳ ಕಾಲ್ ಮರ್ಲೆ ಬಡಿ ಅಂದ ಸರ್ವಜ್ಞ.
ಎಲ್ಲೈತ್ಲಿ ಎಲ್ಲೈತಿ ಎಲ್ಲೈತಿ?
ಏ ಆಗಲ್ಲ, ಯಾಕೆ ತೋರಿಸ್ಲಿ ನಡೆ. ಇದೇನಿದು ಮತ್ತೆ ಎಣ್ಣದ್ದು? ಹೆಂಡತಿ ಗುಲಾಮರಾದವರಿಗೆ ಒಂದು ಲಕ್ಷ ದಂಡವನ್ನು ವಿಧಿಸಲಾಗುವುದು ಮತ್ತು ಜೀವಾವಧಿ ಶಿಕ್ಷೆಯನ್ನು ನೀಡಲಾಗುವುದು. ಅಬ್ಬಾ, ಸದ್ಯ ಇವು ಎರಡು ನನಗೆ ಅನ್ವಯಿಸಲ್ಲ.
ಓ ಹಿಂಗ ವಿಷಯ. ಹಾ, ಇದೇನಿದು ಸುದ್ದಿ? ಕುಡಿಲಾರದ ಇದ್ದಾಗ ಹೆಂಗ್ಸಾದವರು ಕುಡಿದ ಮೇಲೆ ಎಕ್ದುಮ್ ಗಂಡ್ಸ.
ಅಲ್ಲ ಮಗ, ಇವ ನನಗ ಕೌಂಟ್ರ್ ಕೊಡಕತ್ನಲ್ಲ. ಹ್ಮ್, ಅದಕ್ಕ ಕುಡಿಲೇ ನೀನು ಗಂಡಸರ ಅಕ್ಕಿ.
ನಾ ಯಾವಾಗ್ಲೂ ನಂಗೆ ಗಂಡ್ಸಾದಿನ್ಲೇ, ನಿನಗೈತಿ ಕುಡ್ದಾಗ ಅಷ್ಟ ಗಂಡ್ಸು, ಕುಡಿಲಾರಾಗ ಹೆಂಗ್ಸಲ್ಲ ನಾನು. ಗಂಡ್ಸಾದವ್ರು ಬೆವ್ರು ಸುರ್ಸ್ಬೇಕನ್ಲ, ನಿನ್ನಂಗೆ ಗಟ್ರನ್ಯಾಗ ಕುಡ್ದು ಕಾಟ್ ಜೊಲ್ ಸುರ್ಸ್ಬಾರ್ದು.
ಹ್ಮ್, ನೀನೊಬ್ನೇ ನೋಡ ಪತಿವ್ರತ ಕುಡಿಲಾರವ. ನೀ ಮೋಣ ನಮ್ಮ ದೇಶದ ಸಾಲ ಹೆಚ್ಚಾಗತ್ತ ಅಂತೇಳಿ ನಾನು ಕುಡಿಯಾಕತ್ತೀನಿ. ನಿಮ್ಮಂತರ ಕುಡಿಲಾರ್ಕ ನಮ್ಮ ದೇಶದ ಖಜಾನೆ ತುಂಬವಲ್ ದಿನ.
ಲೇ, ನಾ ಕುಡಿದಕ್ಕೂ ನಮ್ಮ ದೇಶದ ಸಾಲಕ್ಕೂ ಸಂಬಂಧನ ಇಲ್ಲ. ಲೇ, ನಿನಗ ದೇಶದ ಸಾಲ ತೀರಿಸ್ಬೇಕಾಗಿತ್ತಂದ್ರ ಕುಡಿಲಾರ ದುಡುದು ಮುಕ್ಳಂದ್ ಮಾರ್ಯಂದ್ ಬೆವ್ರು ಸುರಿಸಿ ತೀರಿಸ್ ಹೋಗಿ. ಅದು ಬಿಟ್ಟು ನೀ ಕುಡಿದ್ರಲಿಂತ ನಿಮ್ ನಮ್ಮ ದೇಶದ ಖಜಾನೆ ತುಂಬುತ್ತಾ ಅದು ಇದು ನಿನ್ ಹುಚ್ಚ ಕಲ್ಪನೆ ಅದು. ನೀ ಎಲ್ಲಿ ದುಡದ್ ಕಾಟ ಮುಕ್ಳನ್ ಮಾರ್ಯಾನ್ ಬೆವ್ರು ಸುರಿಸ್ ಕಾಟ ಹೋಗಿ ದೇಶದ ಸಾಲ ಇರ್ದೆ ನೀನ್ ಹೆಂಡ್ತಿ ಅದ ಅಲ್ಲಿ ಹಾಕಿ ದುಡ್ದು ದುಡ್ದು ತಂದು ಇಟ್ಟಿರ್ತಾಳ, ನೀ ಅದನ್ನ ಹೋದ್ ಕಾಟ ಸರಿಯಾಗಿ ಕುಡ್ದು ಬರ್ತಿದ್ದಿ.
ಏ ನಾ ಏನ್ರ ಮಾಡ್ಕೊಲ್ಲಕ ನಿಂದೇತೈತಿ ನೀವ್ ಅದಕ್ಕ
ಅಲ್ಯಾಕ ಸಾಲ ರೀ ಅಲ್ಲೇ ದೇಶದ ಸಾಲದ ಚಿಂತೆ ಐತಿ ಅಲ್ಲಿ ನಿನಗ.
ತಗೋಲ್ಲಣ ಮಗನ ಹಳ ಕಾಲ್ ಮರಿ.
ನನಗ್ ಕಾಲ್ ಮಾರ್ ತಗೊಂಡ್ ನಿನಗ ಹಳೆ ಮಾಂಡನ ತಗೊಂಡ್ ಹೋಗುತ್ತೀನಿ ನಿನಗ.
ಓ ರಿಯಲಿ?
ರಿಯಲಿ ಆ ಮಗನ ಹಳೆ ಮಾಂಡ ಮಚ್ಚಿ. ಕೆಲಸ ನೀಗ್ಲಾರಕ್ಕ ಕುಡಿಯಾಕ ಹೊಕ್ಕರೆಂದು ಸರ್ವಜ್ಞ.
ಹ್ಮ್, ಇವನ ದೊಡ್ಡ ಸೂರ್ ಸುಳ ಮಗ ನೋಡಿ, ಎಲ್ಲಾ ಕೆಲಸ ನಿಭಾಯಿಸಿ ಬಿಡ್ತಾನ. ಮನೆ ಮಗ್ಲದ್ದರು ನ್ಯಾಯ ತೆಗೆದರೆ ಕಾಲ್ ಮಾರ್ಲೆ ಹೊಡಿ ಅಂದ ಸರ್ವಜ್ಞ.
ಅದ ಮೆಟ್ಟು ತಗೊಂಡ್ ಹೊಳ್ಳಿ ಅವ್ರನ್ನ ಹೊಡಿ ಎಂದು ಸರ್ವಜ್ಞ.
ಏ ಯಾಕಲೆ?
ಏನ್ ಯಾಕ್ಲಿ ಏನ್ ಯಾಕ ನಿನ್ ಪೇಪರ್ನಾಗ ಇದ್ದಿದ್ ನೀ ಓದ್ಕೊಂಡ್, ನನ್ನ ಪೇಪರ್ನಾಗ ಇದ್ದಿದ್ ನಾ ಓದ್ಕೊಂತೀನಿ.
ಮತ್ತೆ ನಾ ನಿನ್ ಪೇಪರ್ ಬಂದು ಹಿಂಗ ಹಣಿಕೆ ಯಾಕೆ ಓದಾಕತ್ತೀನಿ?
ಮತ್ ನಾ ಏನ್ ನಿನ್ ಪೇಪರ್ನಾಗ ಬಂದ್ ಹಿಂಗ ಅನ್ಕೇಕಿ ನಾನು
ಓ ಮಗನ, ನನಗ ಕೌಂಟರ್ ಕೊಡ್ತೀಯ?
ಮಗನ ಪಗನ ಅಂದಿ ನೋ ನೀನ.
ಕಟ್ಟದ ಬೇಕಣ? ಜೈ ಹಿಂದ್, ಇವತ್ತಿಗಿಟ್ಟು ಸಾಕ.
ಇನ್ನೂ ಓದಕ್ ಬರಲ್ ಮಗ್ಗ, ಓದಕ್ ಬಂದಿದ್ರು ನೀವು ಎಟ್ ಕಿಡಿಸಿ ಕಿಸಿದಿದ್ದನ್ನ.
ಏಯ್ ಏನೋ ಗೊಣಗಾಕತ್ತಿ ಅಲ್ಲಿ?
ಏನು
ಏ ನಿನ್ನ ಹಣಿಗೆ ಹೋಲಣ ಹಳಕ್ ಕಾಲ್ ಮರಿ.
ಹೋಗ್ಲೇ ಗೊತ್ತಾಯ್ತು, ಹೋಗು ನೋಡಿನಿ.
ಅ ಆ ಇ ಈ ಅ ಆ ಇ ಈ ಉ ರು ಎ ಎ ಐ. ಯಾಕ್ಲೆ ಬಾಲೆ ಇಲ್ಲೇ?
ಯಾಕ್ಲೆ ಹಂಗ್ ನೋಡಕತ್ತಿಯಲ್ಲ? ನನಗೂ ಸಾಲಿಗೆ ಹೋಗುವಂತ ಆಸೆ ಐತಿ, ನನಗೂ ಕಲಸು. ಹ್ಮ್ ಬಾ ಹಂಗಂದ್ರ. ನೀ ಸಾಲಿಗೆ ಹೋಕ್ಕಿ ನಮ್ಮ ಅಪ್ಪರ್ ನನ್ ಕೆಲ್ಸಕ್ಕೆ ಹಚ್ಚುತ್ತಾರ. ನೀ ಚಲೋ ಚಲೋ ಅಂಗಿ ಹಾಕೊಂತಿ, ನಾ ನಾ ಹರ್ದಿದ್ದ ಅಂಗಿ ಮಂದಿ ಬಿಚ್ಕೊಂತ ಹಾಕೊಂತೀನಿ. ಹೌದಾ? ಆತ ಹಂಗ ನಾ ಕಲಿಸ್ತೀನಿ ಬಾ ಹಿಂಗ. ಇದು ಅ, ಇದು ಆ, ಇದು ಈ, ಇದು ಈ,
ಅ, ಆ, ಇದು ಈ, ಈ.
ಲೇ ಶಾಂತಿ, ಆ ಮಗ್ಗಲ್ ಮನಿ ಕುಡ್ಕ ಕುಡ್ಕು ನಿಂತಿಗೆ ಬಂಗಾರ ಪಂಗಾರ ತೋರ್ಸ್ಬೇಡ, ಮತ್ತೆ ಅವ್ ಬಂದ್ ಯಾಕದಮ್ ಜಾಡ್ಸ ಹೋಗುತ್ತ ನೋಡು. ಹೋಯ್ ಬರ್ಲಿ ಅಣ್ಣ ತಗದಕ್ಕ ತೋರ್ಸ್ಬೇಡ, ಏನ್ ಹೇಳ್ತೀನಿ ಜೋಪಾನ.
ಹಾ ಹಾ ಬರ್ರಿ. ಇಲ್ಲ ಇಲ್ಲ.
ಯಪ್ಪ ಐದು ರೂಪಾಯಿ ಕೊಡುವೆ.
ಐದ್ ರೂಪಾಯಿ ಇಲ್ಲಪ್ಪ, ಐವತ್ತರದ ಐತ್ ನೋಡು.
ಹ್ಮ್
ಹೋಯ್ ಬರ್ರಿ ಯಾರಪ್ಪನ ತಗದಕ್ಕ ನೋಡ್ ತಗದಕ್ ಹೋಗುದು ಒಂದ್ ಹತ್ತು ಆಗತ್ತ.
ಹ್ಮ್
ಈ ಕುಡ್ಕ ಹಡಿಸಿ ಮಗನ್ ಕುಡ್ ಕುಡ್ಕ ನಾನು ಎಲ್ಲ ಹೊತ್ ನೋಡಿ ಎಲ್ಲಿ ಬಂದೈತಿ ಇದು.
ಇಲ್ಲಿಲ್ಲ ಇಲ್ಲಿಲ್ಲ ಇಲ್ಲ.
ಏನ್ ಹುಡುಗ ಎಲ್ಲಿ?
ಏ ಏನಿಲ್ಲ, ಕೆಲಸ ಮಾಡಿನ. ಏ ಸಿಗೋಲ್ಲ. ಏನ್ ಲೇ ತಮ್ಮ, ದೊಡ್ಡ ನೋಟ್ ಹಿಡ್ಕೊಂಡಿಲ್ಲ?
ನಮ್ಮ ಅಪ್ಪ ಕೊಟ್ಟು ಏನ್ರಿ?
ಹೌದಾ?
ಹ್ಮ್.
ಏ ನಿಮ್ಮ ಅಪ್ಪ ಏನ್ ಲೇ ಶಾನೆ ನಾವು ಕೋಟ ನೋಟ್ ಕೊಟ್ಟಾಗೇನ ಗೊತ್ತಾಗಲ್ಲ ನಿನಗ?
ಯಾಕ್ರಿ? ಕೊಟ್ಟ ನೋಡ್ರಿ ಹಣ್ರಿ ಅದು.
ಹ್ಮ್ ಗೊತ್ತಾಗಲ್ಲ. ಸಾಲಿ ಹೋಗಿ ಇಂಗ್ಲೀಷ್ ಮೀಡಿಯಮ್ ಹೋಗಿ ಗೊತ್ತಾಗಲ್ಲ. ಹೋಗ ಎಬರ್ಸಿ ಹೋಗ. ಕುಡಿಯಕಂತ್ರ ಅದು ಇವತ್ತ. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣ್. ದೇವಿ ಯಾವ ಮೂಲೆಗದಿಯವ್ವ? ಬಾ ಒಂದಿಟ್ಟು ಹೊರಗ. ಹೆಂಗಿದ್ರು ಬಾಟ್ಲಿ ಕೈಯಾಗ ಬಂದೈತಿ, ಐವತ್ತು ರೂಪಾಯಿ ಕೊಟ್ಟಿನಿ, ಅದು ಐವತ್ತು ರೂಪಾಯಿ ಕೊಟ್ಟು ಬಿಡಿಯವ್ವ, ಪುಣ್ಯ ಬರ್ತಾ. ಓ ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ. ದೇವಿ ನಾ ನಾ ಬಿದ್ರೆ ನನ್ನ ಬಾಟ್ಲಿ ಬೀಳುವ ಸ್ಟೆಬಲ್ ಆಗಿರ್ಬೇಕು, ಸ್ಟೆಬಲ್. ಆ ಹಂಗ ಶಕ್ತಿ ಕೊಡವ ಶಕ್ತಿ. ಆ ಜೈ ಬಾಟ್ಲಿ. ಹ್ಮ್ ಆದ್ರೂ ಇರ್ಲಿವ. ಶೇರಿದ ಅಂಗಡಿ ಶಂಗವ ಶಕ್ತಿ ಬರ್ತಂತ ಕೊಟ್ಟಿ, ಏನಿದೆ ಎಬಸ್ ನಮ್ಮಣ್ಣ ಮ್ಯಾಕ ಅಡ್ಡ ಗಡಿಸಿಯಲ್ಲಿ ಇಲ್ಲಿ ಹೇಳ್ಬೇಕು ನಾನೀಗ ಸ್ಟೆಬಲ್ ಆಗಿ ಹೇಳ್ಬೇಕು. ಜೈ ಶೇರದ ಅಂಗಡಿ ಸಂಘ. ನಾವು ಕುಡಿಯೋದ್ರಿಂದ ಎಷ್ಟು ಲಾಭ ಐತಿ ಗೊತ್ತೈತ್ನ ಗೋರ್ಮೆಂಟ್ದವ್ರಿಗೆ? ಅವರು ನಾವು ಕುಡ್ದಾಗ ಅವರು ಅವ್ರ ನೌಕರದಸ್ತರಿಗೆ ಪಗಾರ ಕೊಡ್ತಾರ. ಮತ್ತ ಸರ್ಕಾರಕ್ಕೆ ರೊಕ್ಕ ಎಲ್ಲಿದ್ದ ಹೋಗುತ್ತಂತ ಮಾಡ್ರಿ. ನಮ್ಮ ಕುಡ್ಕರ್ಲಿದ್ದಾನ ನಮ್ಮ ದೇಶ ಮುಂದೆ ಎಲ್ಲಾರು ಶ್ರೀಮಂತರಾಗಕ್ಕ ಕಾರಣ ನಮ್ಮ ಕುಡುಕರ ಸಂಘದಿಂತನ. ಓ ಓ ನಾನ್ ಬಿದ್ರ ಬಾಟ್ಲಿ ಬೀಳ್ಬಾರ್ದು.
ಇವ್ರವ್ರ ಸಾರಾಯಿ ಮಾರೋರು ಇಪ್ಪತ್ತು ರೂಪಾಯಿ ಎಣ್ಣೆಗೆ ಮೂವತ್ತು ರೂಪಾಯಿ ಬಾಟ್ಲಿ ಜೋಡಿಸಿ ನಮ್ದು ಐವತ್ತು ರೂಪಾಯಿ ಹೆರಿಯಾಕತ್ತಾರ. ಅವ್ರವ್ರ ಹೆರ್ದವಳ ಅವ್ರವ್ರ ಹೆರ್ದವಳ. ಈಗ ಎಬಸು ತಾಯಿ ನನ್ನ ಭೂಗತ ದೊರೆಯಿಂದ ಹೊಣ್ಣ ಎಬಸ್ದಂಗೆ ಎಬಸ್ ನನ್ನ ಅಮಾತ ಅಂತರ್ಕಿಲೆ ಎಬಸು, ಏ ಎಬಸು ಬಿಡಬೇಡ, ಎಬಸು ಎಬಸು. ಎಷ್ಟ ಕುಡಿದ್ರು ಸ್ಟಬಲ್ ಆಗಿರ್ಬೇಕು, ಸ್ಟಬಲ್ ಸ್ಟಬಲ್ is important. ಅವನವನ ಕುಡ್ದಾಗ ಎಲ್ಲ ಭಾಷೆ ಸಲೀಸಾಗಿ ಬಂದ್ಬಿಡ್ತು ನೋಡು ಅವನವನ. ಈ ಎಣ್ಣೆಗಿರೋ ಕಿಕ್ ಬೇರೆ ಎಲ್ಲಿ ಸಿಗುಲ್ಲ. ಹಡಿಶ್ಯಾಂಗೆ ಮಜ್ಗಿ. ಆ ಅದ್ಭುತ, ಅತ್ಯದ್ಭುತ. ಆ ಅಬ್ಬಾ ಓವ್ವ, ಏನ್ ಮಾಡಕತ್ತಿರೋ ನೀವು?
ಓದಾಕತ್ತೀರಿ ಕಾಕಾರ.
ಓದಿ ಏನ್ ಮಾಡೋರು? ಏನ್ ಅಬ್ದುಲ್ ಕಲಾಂ ಹಾಕಿರೋ, ಏನ ಶಿವರಾಮ್ ಕಾರಂತ್ ಹಾಕಿರ? ಏಯ್ ನಿಮ್ಮವ್ರ ನಡ್ರಿ, ಕೆಲ್ಸಕ್ಕೆ ಅವ್ರ ರೊಕ್ಕ ಬರ್ತಾವ ನಾಲ್ಕು. ನಡ್ರಿ ನಿಮ್ಮ ನಡ್ರಿ ನಡ್ರಿ ನಡ್ರಿ. ನಿಂಗೆ ನಿಂಗೆ
ನಮ್ ಮನಿ ಬಾಗಲ ಬಿಡಕತ್ತಾನ, ನಮ್ಮ ಅಪ್ಪನ್ ಕರಿತೀನಿ ತಡಿ.
ನಿಂಗೆ ನಿಂಗೆ ಓ ಬಾಗಲ್ ಓಪನ್ ಇದೆ. ನಿಂಗೆ ನಿಂಗೆ ಏನು ನಿನ್ನ ತುತು ತುತು ತುಟಿ, ಏನು ನಿನ್ನ ಗಲ್ಲ, ಕೆಂಪನ ಗಲ್ಲದ ಪೋರಿ, ಒಳ್ಳೆ ನೋಡಬ್ಯಾಡ ನನ್ನ ಮಾರಿ.
ಓ ಓ ಯಪ್ಪ, ಅವ್ರು ಮಗ್ಗಲ್ ಮನಿ ಕಾಕಾರ, ಅವ್ರು ನಮ್ ಮನಿ ಸೇರೆ ಕುಡ್ಕೊಂಡ್ ಬಂದ್ ಕ್ಯಾಸ ನಮ್ ಮನಿ ಬಾಗಲ ಬಿಡಕತ್ತಾರ, ಒಳಗ್ ಹೋಗ್ಯಾರ ಬಾ.
ಹ್ಮ್
ಹೌದಾ? ಬಾ ಹಂಗಾರ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನು ಮೂರನೇ ಕಣ್ಣನು ಬಿಡಲಿ, ತಾಂಡವ ನಾಟ್ಯಕ್ಕೆ ಪ್ರಳಯವೇ ಬರಲಿ, ಗಂಗೆಯ ಜಟೆಯ ಧುಮುಕಿ ಬರಲಿ, ಎದುರು ನೀ ತಿರುಗೋ. ನರ ನರದಲ್ಲೂ ಮಿಂಚುಗಳಿರಲಿ, ದಿಕ್ಕನೆ ಕದಲಿಸೋ ತೋಳ್ಬಲವಿರಲಿ, ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ಗೆಲುವು ನಿನಗಿರಲಿ.
ಏಯ್ ಕದ ತೆಗಿಲಿ, ಆ ಮನ್ಯಾಗ ಯಾಕೆ ಹೋಗಿ? ಏಯ್
ಯಾವ ಅಪ್ಪ ಸೆರೆ ಕುಡದ್ ಮಗ್ಗಿಲ್ ಮನಿಗೆ ಜಗಳ ತೆಗಿಯಕ್ ಹೋಗ್ಯಾನ.
ಹೌದಾ? ಬಾಯನ್ ರೆಡ್ಡಿ ಎಲ್ಲಿ ಅದನವ?
ಆ.
ನಡಿ ಹೊರಗ.
ರೀ, ಹಿಂಗ್ ಕು- ಹಿಂಗ್ ಕುಡು ಕುಡ್ದು ಕಾಣ್ ಕಂಡ್ರ ಮನಿಗ್ ಹೋಗಿ ಬಡ್ಸ್ಕೊಳದ್ ಬೇಕಾಗಿತ್ತ, ಎದ್ದ್ ಹೇಳ್ರಿ.
ಏಯ್ ನಿನ್ ಗಂಡನ್ ಚಂದ ಮನಿ ಕರ್ಕೊಂಡ್ ಹೋಗು, ಇನ್ನೇನ್ ಬಂದ ಒದ್ದ ಬಿಡ್ತೀನಿ ಅವ್ನ ಹಾಕಿ.
ಆತಾಡ.
ಈಗ ಆಗ ಸುಮ್ ಬಿಟ್ಟು ಕಳ್ಸಾಕತ್ತೀನಿ, ಕರ್ಕೊಂಡ್ ಹೋಗ್ರಿ ಅವ್ನ ಮನಿಗೆ. ಇಬ್ರು ತಾಯಿ ಮಗ ಅವ್ನ ಹೆಗಲ್ ಮ್ಯಾಗ ಕೈ ಹಾಕೊಂಡು ಕರ್ಕೊಂಡ್
ನಿಂಗೆ ನೀ ಇಲ್ಲದಿನ ನಾ ನಮ್ಮ ಮನೆ ಮಾಡಿ ಹೋಗಿದ್ನಿ ಅಲ್ಲಿ ಯಪ್ಪ ಅಲ್ಲಿಗೆ. ಯಪ್ಪು ಇನ್ ಮ್ಯಾಗ ಕುಡಿಲಪ್ಪ ಯಪ್ಪ, ನಾನು ಬೇಷ ಬಡಮ ಅವನು ಅವನು ಹಳೆ ಶೇಡ್ ಇಟ್ಕೊಂಡೆಲ್ಲ ಯಪ್ಪು ಶೇಡ್ ಎಟ್ಟಿಟ್ಟು ಬಡನು ಮಾರೇ, ಬಡದಕ್ಕೆ ನಿಶೇನ ಹೇಳೋತ್ ನಂದು.
ರೀ ಹಿಂಗ್ ಕುಡ್ದು ಕುಡ್ದು ಮಗ್ಳ ಮನಿಗೆ ಹೋಗಿ ಎದಕ್ ಬಡ್ಸಂತೀರಿ?
ಇಲ್ಲ ನಿಂಗೆ ನಾನು ನಮ್ಮ ಮನೆ ಮಾಡಿ ಹೋಗಿದ್ನೆ, ಇನ್ ಮ್ಯಾಗ ಕುಡಿಯಂಗಿಲ್ಲವ ಯವ್ವ, ಸಾಕಾಗಿ ಹೋತ್ ನನಗೆ.
ಕುಡುದ್ರಿ ಅಂದ್ರ ಈಗ ಹಿಂಗ್ ಹೋಗಿ ಬಡ್ಸ್ಕೊಂಡ್ ಬರ್ತೀರಿ ನೋಡ್ರಿ. ಮಗ್ಳ ಮನಿಗೆ ಹೋಗಿ ಎದಕ್ ಬಡ್ಸಂತೀರಿ? ಮತ್ ನೀವು ಆ ನೀವು ಬೇಸ್ಕೊಳೋದಲ್ಲ ನಮ್ಮನ್ನು ಬೇಸಿಡ್ತೀರಿ ನೀವು.
ಇನ್ ಮ್ಯಾಗ ಕುಡಿಯಂಗಿಲ್ಲ ನಿಂಗೆ, ಮಗನ ಮ್ಯಾಗ ಪ್ರಮಾಣ ಮಾಡಿ ಹೇಳ್ತೀನಿ, ನಿನ್ ಮ್ಯಾಗಿಂತ ಕುಡಿಯಂಗಿಲ್ಲ ನಾನು, ಕುಡಿದು ಬಿಟ್ಟು ಬಿಡ್ತೀನಿ ನಾನು.
ಮಾತಾಡ್ರಿ, ಕುಡಿದ್ ಬಿಡ್ರಿ, ಮತ್ ಬೇಸ್ಕೊಂತೀರಿ ನೋಡ್ರಿ, ನಮ್ಮನ್ನು ಬೇಸಿಡ್ತೀರಿ ನೀವು.
ಇಲ್ಲ ಕುಡಿಯಂಗಿಲ್ಲ ಇನ್ ಮ್ಯಾಗ.
ಒಂದಿಟ್ಟು ಕರೆ ಚಾ ಮಾಡ್ಕೊಂಡ್ ಬರ್ತೀನಿ ತಡ್ರಿ, ಹುಷಾರ್ ಹಾಕಿರಿ.
ಹಾಂ ಹೋಲಿಯಪ್ಪ ಮಗನ, ನಿನ್ನ ಒಂದು ಒಳ್ಳೆ ಸಾಲಿಗೆ ಹಚ್ತೀನಿ ನಾನು, ಅವನಿಗೆ ಹತ್ರ ದುಡ್ದು ಹೋಗಂತ ನೀನು ಸಾಲಿಗೆ. ಈ ವಿಡಿಯೋ ಮಾಡಿದ್ವಿ ಬರೀ ಕೇವಲ ತಮಾಷೆಯಾಗಿ ಮಾತ್ರ, ಯಾರು ಸೀರಿಯಸ್ ಆಗಿ ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಥರ ಯಾರು ತಪ್ಪುಗಳನ್ನ ಮಾಡಕ್ ಹೋಗ್ಬೇಡ್ರಿ. ಒಬ್ಬರು ಕುಡಿದು ಇನ್ನೊಬ್ಬರ ಮನೆಗೆ ಹೋಗುದು ತಪ್ಪಾಗತ್ತದ. ಹಂಗಾಗಿ ಇದನ್ನ ವಿಡಿಯೋ ಮೂಲಕ ಮಾಹಿತಿ ನಿಮಗೆ ತಿಳಿಸಿವಿ. ಈ ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟಗಳ ತಪ್ಪುಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಅದನ್ನ ಸರಿ ಮಾಡ್ಕೊಂತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.